ಹಾಗೂ ವೀರಶೈವ ಸಮಾಜದ ವತಿಯಿಂದ ನಡೀತಾ ಇರ್ತಕ್ಕಂಥ ಬಸವೇಶ್ವರ ಜಯಂತಿಯಲ್ಲಿ ವೀರಶೈವ ಸಮಾಜದ ತಾಲೂಕು ಅಧ್ಯಕ್ಷರಾದಂಥ ಶಿವಾನಂದಪ್ಪನವರೇ, ತಹಶೀಲ್ದಾರ್ ರಾಮಚಂದ್ರಪ್ಪನವರೇ, ಹುಲ್ಗೇಶ್ ಅವರೇ, ಪ್ರತಿ ವರ್ಷ ಬಸವ ಜಯಂತಿಯ ಕಾರ್ಯಕ್ರಮದ ನೇತೃತ್ವ ವಹಿಸ್ತಕ್ಕಂಥ ನಮ್ಮ ಟಿ ಜಿ ಮುರುಗೇಶ್ ಅಣ್ಣವರೇ, ಅದೇ ರೀತಿ ನಗರಸಭಾ ಕಮಿಷನರ್ ಅವರೇ, ಬಿ ಇ ಒ ಅವರೇ, ಸರ್ಕಲ್ ಇನ್ಸ್ಪೆಕ್ಟರ್ ಸತೀಶ್ ಅವರೇ, ಉಪನ್ಯಾಸ ನೀಡಲು ಆಗಮಿಸಿರ್ತಕ್ಕಂಥ ನಾಗರಾಜ್ ಅವರೇ, ಕೊಟ್ರಣ್ಣ ಅವರೇ, ಶಾಂತಕುಮಾರಿ ಅವರೇ, ಅದೇ ರೀತಿ ಕನ್ನಡ ಹೋರಾಟಗಾರರು ರೈತ ನಾಯಕರಾದಂಥ ರುದ್ರೇಗೌಡ್ರೆ, ಈಗಾಗಲೇ ಸಮಯ ಆಗಿದೆ. ಈ ವರ್ಷ ಹರಿಹರ ನಗರದಲ್ಲಿ ವಿಜೃಂಭಣೆಯಿಂದ ಪ್ರಮುಖ ಬೀದಿಗಳಲ್ಲಿ ಬಸವೇಶ್ವರರ ಮತ್ತು ಬಸವಣ್ಣ ದೇವರ ಒಂದು ಮೆರವಣಿಗೆಯನ್ನು ಮುಗಿಸಿ ಇವತ್ತು ಈ ಸಭಾ ಕಾರ್ಯಕ್ರಮದಲ್ಲಿದ್ದೀವಿ. ಈಗಾಗಲೇ ಒಂದೂವರೆ ಆಗಿದೆ. ಹಾಗಾದರೆ ಎಲ್ಲರಿಗೂ ಮನೆಯಲ್ಲಿ ಹೋಳಿಗೆ ನೆನಪು ಬಂದಿರಂಗೆ ಕಾಣುತ್ತೆ. ಇವತ್ತು ಅನೇಕ ಕಾರ್ಯಕ್ರಮಗಳಿರೋದ್ರಿಂದ ನಾನು ಕೂಡ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಈ ಕಾರ್ಯಕ್ರಮ ಬ ತಡವಾಯಿತು. ತಮಗೆಲ್ಲ ಗೊತ್ತಿದೆ, ಇವತ್ತು ಈ ಒಂದು ಪುಣ್ಯ ಭೂಮಿಯಲ್ಲಿ ಮಾನವರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಬಸವಣ್ಣನವರ ತತ್ವಗಳು, ಇವತ್ತು ಮಾನವ ಕುಲಕ್ಕೆ ಬಸವಣ್ಣವರು ನೀಡಿದಂಥ ವಿಚಾರಗಳು ವಿಶ್ವದ ಯಾವುದೇ ದೇಶದಲ್ಲಿ ಇದು ನಡೆದೇ ಇರ್ತಕ್ಕಂಥದ್ದು. ಇವತ್ತೇನು ಅನೇಕ ಕಾನೂನುಗಳನ್ನು ರಚನೆ ಆಗ್ತದೆ ಬೇರೆ ದೇಶದಲ್ಲಿ, ಇದೆಲ್ಲ ಈ ಪುಣ್ಯಭೂಮಿಯಲ್ಲಿ ಬಸವಣ್ಣವರು ಆಗಿನ ಕಾಲದಲ್ಲೇ ಅವನ್ನೆಲ್ಲ ನಮಗೆ ಕಲಿಸ್ಕೊಟ್ಟಂಥ ಮಹಾಪುರುಷರು. ಸಮಾನತೆ, ಕಾಯಕವೇ ಕೈಲಾಸ, ಇನ್ನು ಅನೇಕ ವಿಚಾರಗಳನ್ನು ನೀಡಿದಂಥ ಆ ಮಹಾನ್ ಬಸವಣ್ಣವರು. ಅದೇ ರೀತಿ ಬಸವಣ್ಣ ಅಂದರೆ ಇನ್ನೂ ನಾವು ಗೊಂದಲದಲ್ಲಿದ್ದೀವಿ. ನಾವು ಪೂಜಿಸುವ ಈ ವ್ಯವಸಾಯಕ್ಕೆ ಉಪಯುಕ್ತ ಬಸವಣ್ಣನೋ ಅಥವಾ ಬಸವೇಶ್ವರರು ಅಂತಕ್ಕಂಥ ಗೊಂದಲ ಇದೆ. ಆದರೆ ಬಸವಣ್ಣವರು ಬಸವೇಶ್ವರ ಎರಡೂ ಒಂದೇ. ಆ ಇಬ್ಬರು ಕೂಡ ಕಾಯಕದ ಬಗ್ಗೆ ಮಾನವರಿಗೆ ತಿಳುವಳಿಕೆ ನೀಡಿದಂಥ ಮಹಾನ್ ಪುರುಷರೇ. ಹಾಗಾಗಿ ನಾನು ಹೆಚ್ಚು ಮಾತನಾಡಲ್ಲ. ತಮಗೆಲ್ಲ ಬಸವೇಶ್ವರ ಜಯಂತಿಯ ಶುಭಾಶಯಗಳು ಕೋರಿ ನಾನು ಮಾತು ಮುಗಿಸ್ತೇನೆ. ಅಧ್ಯಕ್ಷರು ಮಾತನಾಡ್ತಾ ಇದ್ದರು, ನಾನು ಬಂದಿದ್ದಕ್ಕೆ ಅವರು ಮೊಟಕುಗೊಳಿಸಿದರು. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸಿ ಮತ್ತೊಮ್ಮೆ ಪತ್ರಕರ್ತರು ಭಾಳ ಸಮಾಧಾನದಿಂದ ಕುಂತಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೇನೆ.